ಎಲ್ಲರಿಗೂ ಈ ಶುಭ ಸಂಜೆಯ ವಂದನೆಗಳನ್ನು ಹೇಳ್ತಾ, ಈ ಒಂದು ಸುಂದರ ಸಮಾರಂಭ ನೋಡೋದಕ್ಕೆ, ಕಣ್ತುಂಬಿಕೊಳ್ಳೋದಕ್ಕೆ ಆತ್ಮಾನಂದ, ನೇತ್ರಾನಂದ, ಕರ್ಣಾನಂದ ಎಲ್ಲವೂ ಕೂಡಿರ್ತಕ್ಕಂಥ ಈ ಒಂದು ಸಭೆ ನಿಜವಾಗಲೂ ಹೆಮ್ಮೆಯನ್ನು ಕೊಡುತ್ತೆ. ಯಾಕಂತ ಹೇಳಿದರೆ ಮೊದಮೊದಲಿಗೆ ನಮ್ಮಲ್ಲಿ ಹಿರಿಯ ಕಲಾವಿದರು ತಪ್ಪಾಗಲ್ಲ, ಹಿರಿಯರು ಆ ಶಶಿಧರ್ ಕೋಟೆ, ಕರಾವಳಿ ಕೋಗಿಲೆ, ಕರ್ನಾಟಕ ಕೋಗಿಲೆ ಅಥವಾ ಭಾರತ ಏನು ಭಾರತಕ್ಕೆ ಇಲ್ಲ ಇಲ್ಲ ಅವರಿಗೆ ನಮ್ಮ ಸರ್ಕಾರದಿಂದ ಅಥವಾ ಸರ್ಕಾರದ ಜನಗಳಿಂದ ಅವರಿಗೆ ಪ್ರೋತ್ಸಾಹ ಇದೆ. ಹಾಗಾಗಿ ಅವ್ರು ನೋಡೋದು ನಿಜವಾಗ್ಲೂ ಒಂದು ಮುಂದೆ ಹೇಳಬಾರ್ದು, ಬೇಜಾರಾಗುತ್ತೆ. ಅಂದರೆ ಬೇರೆ ಏನಕ್ಕಲ್ಲ, ಅವರ ಸ್ಥಾನಮಾನ ಸರಿಯಾಗಿ ನಮ್ಮ ಸರ್ಕಾರ, ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು. ಹಾಗಾಗಿ ಅವರನ್ನು ಇಲ್ಲಿ ನಾನು ಇನ್ನೊಮ್ಮೆ ಮೊದಮೊದಲಿಗೆ ಅವರನ್ನು ಸಹ ಸ್ವಾಗತ. ಈ ಜಗತ್ತಿಗೆ ದೊಡ್ಡವನೇ ಯಾರು? ಶನೀಶ್ವರನ. ಆ ಶನೀಶ್ವರನ ಒಂದು ದೇವಾಲಯವನ್ನು ಕರಾವಳಿ ಜಿಲ್ಲೆಯ ಅರ್ಥಾತ್ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಚೋನ್ಮನೆ ಅಂತ ಒಂದು ಚಿಕ್ಕ ಕುಗ್ರಾಮದಲ್ಲಿ ಹೆಸರಾಂತ ಶನೇಶ್ವರ ದೇವಸ್ಥಾನ. ಅದು ಯಾವುದಕ್ಕೂ ಕಡಿಮೆ ಇಲ್ಲ ಅಂತ ಹೇಳಿ ಕಾರಣ ಅಂತ ಹೇಳಿದರೆ, ನಾವು ಈಗಾಗಲೇ ತಿಳಿದ ಹಾಗೆ ಏನು ತಿರುನಲ್ಲಾರ್ ಶನೇಶ್ವರ ಕೇಳಿದ್ದೀರಿ, ಎಲ್ಲ ರಾಜ್ಯಕ್ಕೆ ಇದರಲ್ಲಿ ಹೋಗ್ತಾರೆ. ಅಲ್ಲಿ ಏನು ಸತ್ಯ ಹರಿಶ್ಚಂದ್ರ, ನಳಮಾರ್ ಚಕ್ರವರ್ತಿ ಎಲ್ಲ ಹೋಗಿರ್ತಕ್ಕಂಥ ಶನೇಶ್ವರ ತಿರುನಲ್ಲಾರ್ ಶನೇಶ್ವರ, ಶನಿ ಶಿಂಗ್ಣಾಪುರ ಶನೇಶ್ವರ ಎಲ್ಲಿ ಮಹಾರಾಷ್ಟ್ರದಲ್ಲಿ. ಅಂತಹ ಒಂದು ಜಾಗವನ್ನು ಹೋಲುವ ಅದೇ ಪ್ರತೀತವಾಗಿರತಕ್ಕಂಥ ಏನು ಅಲ್ಲಿ ಶ್ರೀ ಶನೇಶ್ವರ ದೇವಾಲಯದ ಪ್ರಧಾನರು, ಸ್ಥಾಪಕರು, ಧರ್ಮದರ್ಶಿಗಳು. ಪ್ರೊಡಕ್ಷನ್ ಇದ್ದ ಹಾಗೆ ಒಂದು ಕಂಪನಿ, ಸಿನಿಮಾ ಕಂಪನಿ ಇದ್ದ ಹಾಗೆ, ಮೇಳ, ಯಕ್ಷಗಾನ ಮೇಳ, ಕಲಾವಿದರ ಕೂಟ, ಕಲಾವಿದರ ಬೆಳೆಯುವ, ಕಲಾವಿದರು ಹುಟ್ಟಿ ಬೆಳಗುವಂಥ ಒಂದು ಮನೆ ಅದು ಆ ಯಕ್ಷಗಾನ, ಶ್ರೀ ಶನೇಶ್ವರ ಯಕ್ಷಗಾನ ಮಂಡಳಿ ಅದು ಕೂಡ ಅವರದಿದೆ. ಅವರ ಆ ದೇವರ ಸನ್ನಿಧಿಯಲ್ಲಿ ಬಡ ಬಡಬಗ್ಗರಿಗೆ ಕಲ್ಯಾಣ ಮಂಟಪ ಉಚಿತ, ಊಟ ವಸತಿ ಎಲ್ಲ ಉಚಿತ, ಪ್ರತಿಯೊಬ್ಬರ ಅನ್ನದಾನ, ವಿಶೇಷವಾಗಿ ವಿಶಿಷ್ಟವಾಗಿ ವಿನೂತನ ಕಾರ್ಯಕ್ರಮ ಹಮ್ಮಿಕೊಂಡು ಭಾಳ ಒಂದು ವಿಜೃಂಭಣೆಯಿಂದ ಅವರು ಅಲ್ಲಿ ತಮ್ಮದೇ ಆದಂಥ ಒಂದು ಇದು ಸ್ಥಾಪಿಸಿಕೊಂಡಿದ್ದಾರೆ. ಅಂತಹ ಅಶೋಕ್ ಶೆಟ್ಟಿಯವರಿಗೆ ನಾನು ನಿಮಗೆ ಸ್ವಾಗತ, ಸುಸ್ವಾಗತ. ಅದೇ ರೀತಿ ಇನ್ನೊಬ್ಬರು, ನಾನು ಹೇಳಲಿಕ್ಕೆ ಹೇಗೆ ಹೇಳೋದು ಗೊತ್ತಾಗ್ತಾ ಇಲ್ಲ, ಮಾಲತಿ ಸುಧೀರ್ ಅವರು. ಈ ಅಮ್ಮ ನೋಡಿ ಹೆಂಗಿದ್ದಾರೆ, ಇವಾಗಲೂ ನೋಡಿ ಎಲ್ಲ ನೋಡಿ ಕಣ್ತುಂಬ್ಕೋಬೇಕು ಹಂಗಿದೆ ಈ ಅಮ್ಮ. ಯಾಕಂತ ಹೇಳಿದರೆ ಸುಮಾರು 70ರ ದಶಕದಲ್ಲಿ ಮಲ್ಲೇಶ್ವರದ ವೈಯಾಲಿ ಕಾವಲ್ನಲ್ಲಿ ಇವರ ಬಿಡಾರ ಇತ್ತು. ಆವಾಗ ನಮ್ಮ ಸ್ವರ್ಗಾಶ್ರಯಿ ನಮ್ಮ ಅಣ್ಣ ಸುಧೀರ್ ಅಣ್ಣ ಆ ಕಾಲದಲ್ಲಿ ವೀರಸಿಂಧೂರ ಲಕ್ಷ್ಮಣ ಪಿಕ್ಚರ್ ಮಾತ್ರ ಆ್ಯಕ್ಟ್ ಮಾಡಿದರು. ಆಮೇಲೆ ರಂಗಭೂಮಿಯಲ್ಲಿ ಹೆಸರಾಂತ ಕಲಾವಿದ. ಆ ವೈಯಾಲಿ ಕಾವಲಲ್ಲಿ ಅಂದರೆ ರಂಗಭೂಮಿ ಆ ಕಲೆ ಅಂದರೆ ಕಷ್ಟಪಟ್ಟವರಿಗೆ ಇಷ್ಟ ಇದೆ, ಕಷ್ಟಕ್ಕೆ ದಾರಿ ಇದೆ, ಕಷ್ಟಕ್ಕೆ ಬದುಕಿದೆ, ಅವರು ಹಿಂಜಲಿಲ್ಲ, ಕುಗ್ಲಿಲ್ಲ, ಬಗ್ಲಿಲ್ಲ ಅಂತ ಹೇಳತಕ್ಕಂಥದ್ದು ಇಲ್ಲಿ. ಯಾಕಂತ ಹೇಳಿದರೆ ನನಗೆ ಈಗ ಜ್ಞಾಪಕ ಆಗುತ್ತೆ, ವೈಯಾಲಿಕಲ್ಲಿರ್ತಕ್ಕಂಥ ಮನೆ ಆ ಕಾಲದಲ್ಲಿ ಈ ಸೀಟ್ ಮನೆ ಅಂತ ಗೊತ್ತಲ್ಲ, ಮಳೆ ಬಂದು ಸೋರುತ್ತೆ. ಅದೆಷ್ಟು 20 ಅಡಿ ಉದ್ದ ಸೀಟ್ ಮನೆ, 10 ಅಡಿ ಅಗಲ. ಸುಧೀರಣ್ಣ ಇವರು ಜೊತೆಲ್ಲೊಬ್ಬ ನಾನು. ಊಟಕ್ಕಿಲ್ಲ, ಒಂದು ಅಲ್ಯೂಮಿನಿಯಂ ತಟ್ಟೆ, ಆ ತಟ್ಟೆ 3 ಜನ ಕೊಟ್ಟು ಒಂದು ತಟ್ಟೆ. ಅದಕ್ಕೆ ಸುಧೀರಣ್ಣ ಮೈ ನನಗೆ ನವಿಲು ಹೇಳ್ತಾನೆ, ಕಣ್ಣಲ್ಲಿ ನೀರು ಬರ್ತಾ ಇದೆ. ಏಯ್ ಮಂಗ್ಯ, ಅವನಿಗೆ ಹಾಕು ಊಟ ಬಂದ್ರೆ ಶಂಕರ್ಗ ತಿಳಿಕೆಟ್ಟೆ ನಿನಗೆ, ಏ ಮಗನ ಉಣ್ಣ ನೀನು ಆತ ಸರಿ. ಆಮೇಲೆ ನಂಗೆ ತಟ್ಟೆ ತೊಳೆಯಕ್ಕೆ ಬಿಡ್ತಾ ಇದ್ದಿಲ್ಲ ಸುಧೀರಣ್ಣ. ಎದಕ್ಕೆ ಮಂಗ ಹೆಂಡತಿ ಹೇಳೋ ಸುಧೀರ ಮಾತಿಗೆ ಹೇಳೋರು, ಅದಕ್ಕೆ ತೊಳಿ ನೀನು, ಎದಕ್ಕೆ ಅಂತ ತೊಳಿತೀನಿ ನೀನು, ನಾನು ಸಣ್ಣವಿದ್ದೀನಿ, ನನಗಿಂತ 1-2 ವರ್ಷ ಅವ್ರಿಗೆ ನಾನು ಚಿಕ್ಕವನಿರ್ಬೋದು ಅಷ್ಟೇ. ಆದರೆ ಅಯ್ಯಮ್ಮ ನಿಜವಾಗ್ಲೂ ನನಗೆ ತಾಯಿ ಸಮಾನ. ಲೇ ಶಂಕರ, ಈಗಲೇ ಏಕವಚನ, ಲೇ ಶಂಕರ ನನಗೆ ಅಣ್ಣಿದ್ದಿ, ತಮ್ಮಿದ್ದಿ, ಮಗ ಇದ್ದಿ, ಮಾವ ಇದ್ದಿ, ಎಲ್ಲ ನೀನು ಕೊಡೋ ಅದಷ್ಟು ಆವಾಸಲ್ಲಿ ಅಷ್ಟು ಪ್ರೀತಿ. ನಾಟಕ ಅಕಾಡೆಮಿ ಅಧ್ಯಕ್ಷರಾದಾಗ ನಾಟಕ ಅಕಾಡೆಮಿ ಅವಾರ್ಡ್ ಕೂಡ ಆವಾಗ ಜಗದೀಶ್ ಶೆಟ್ಟರು CM ಅಂತ ಕಾಣುತ್ತೆ, ಅವರು ರೆಕಮೆಂಡ್ ಇಲ್ಲ ಏನು ಹೇಳಿದಕ್ಕೆ ಆ ಸರ್ವೀಸ್ ಮಾಡಿದವರಿಗೆ ಮಾತ್ರ ಆ ಒಂದು ಹೇಗೆ ನೋಡಿ ಅವ್ರು ಕಷ್ಟಪಟ್ಟಿದ್ದಕ್ಕೆ ಅವ್ರ ಮಗ ಒಬ್ಬ ದೊಡ್ಡ ಹೀರೋ, ದೊಡ್ಡ ಡೈರೆಕ್ಟರ್, ಒಬ್ಬ ಮಗ ಹೀರೋ, ಒಬ್ಬ ಡೈರೆಕ್ಟರ್, ಎಷ್ಟು ಖುಷಿಯಾಗುತ್ತೆ ಹೇಳಿ. ನಮ್ಮದಾದ ಮಕ್ಕಳು, ಕನ್ನಡದ ಮಕ್ಕಳು, ಏನು ಉತ್ತರ ಕರ್ನಾಟಕದ ಮಕ್ಕಳು, ಅಣ್ಣ ಅವ್ರ ತಂದೆ ಸ್ವರ್ಗಾಶ್ರಯಿದ್ರು ಕೂಡ ಅವರು ಅವರ ಹೆಸರು ಉಳಿಸಿದ್ದಾರೆ ಮಕ್ಕಳು ಮತ್ತು ಅವರ ಧರ್ಮಪತ್ನಿ. ಹಾಗೆ ಅದು ಎಷ್ಟು ಖುಷಿಯಾಗುತ್ತೆ ಇಂಥ ನೋಡಿದರೆ ನೀವು ಎಷ್ಟು ಕಾರ್ಯಕ್ರಮ ಆಗುತ್ತೆ. ಈ ಮಾಲತಿ ಅಮ್ಮ ಅವರು ನೀವೆಲ್ಲ ನೋಡಿ ಯಾವ ಸಭೆ ಸಾಮಾನ್ಯವಾಗಿ ಬರೋದಿಲ್ಲ. ನಾನು ಹೋಗಿ ಈ ಥರ ಕಾರ್ಯಕ್ರಮ ಇದೆ ಬನ್ನಿ ಆ ಥರ ಪಾಪ ಅವರು ಪ್ರೇಮಾಂಜಲಿ ಅಂತ ಆಕೆ ಒಂದು ಕಾಲೇಜಲ್ಲಿ ಲೆಕ್ಚರ್ ಆಗಿದ್ದರು. ಹಾಗೆ ಈ ನಾಟಕ ಸ್ಕೂಲ್ ಇಟ್ಕೊಂಡಿದ್ರು. ಪಾಪ ತುಂಬ ಗಂಭೀರವಾಗಿ ಏನು ದುಡ್ಡು ಕಾಸು ಸಂಪಾದನೆ ಅಥವಾ ಶೋಕಿಗೆ ಮಾಡ್ತಾ ಇಲ್ಲಮ್ಮ, ಸರಸ್ವತಿಯ ವರಪುತ್ರ ಆಕೆ ಪ್ರೇಮಾಂಜಲಿ, ನೀವು ಬರಬೇಕು ಅಂತ ಹೇಳಿದೆ. ಅದಕ್ಕೆ ನಾನು ಹೇಳಿದಕ್ಕೆ ಅರ್ಥ ಆತ ಮಗನ ಬರ್ತೀನಿ ಸುಮ್ಮನೆ ಕೊಂಡ್ರೆ ಮತ್ತೆ ಅದೇ ಬೇಡ ನೀನು, ಅದಕ್ಕೆ ತಲೆ ಕೆಟ್ಟೈತೆ ನಿನಗೆ, ಆತ ಹೇಳ್ದಿಲ್ಲ, ಆತ ಗಪ್ಪ ಅಂತಂದ್ರೆ ಆತೋ ಅಂತ ಆತವ ಅಂತಂದೆ. ಆಮೇಲೆ ಅದೇ ನೋಡಿ, ನಾನು ಆಗಲೇ ಹೇಳಿದಾಗ ಇದಕ್ಕೆ ಸಭೆ ಎಷ್ಟು ಗಂಭೀರ ಅಂತ ಹೇಳಿದರೆ, ಅಂತ ಒಂದು ಮಹತ್ತರವಾದ ಶನೇಶ್ವರ ಸ್ಥಾನ ಪ್ರಧಾನರು. ಆಮೇಲೆ ಮಾಲ್ತಿ, ನಮ್ಮವ್ವ ಮಾಲ್ತಿ ಅವರು ಎಲ್ಲಿ, ಮಾಲ್ತಿ ಅವರು ನಿಮಗೆ ಸ್ವಾಗತ, ಸುಸ್ವಾಗತ. ನಿಮಗೆ ಅದರ ನಮ್ಮಲ್ಲಿ ಎಲ್ಲ ಪರವಾಗಿ ನಿಮಗೆ ಸ್ವಾಗತ. ಹಾಗೆ ಇನ್ನೊಬ್ಬರಿದ್ದಾರೆ, ಮಾಲ್ತಿ ಶ್ರೀಮತಿ ಮಮತಾ ಅಶೋಕ್. ತಾವು ಕೇಳಿದ್ದೀರಾ, ಆ ಕಡೆ ಪಕ್ಕ ಕೂತಿದ್ದಾರೆ. ಈಕೆ ನೋಡಕ್ಕೆ ಭಾಳ ಸಿಂಪಲ್, ಭಾಳ ಸಭ್ಯ ಕಾಣ್ತಾ ಇದ್ದಾರೆ, ಭಾರಿ ಜೋರಿದ್ದಾರೆ. ಕನ್ನಡ ಪರ ಹೋರಾಟ, ಕನ್ನಡ ಎದ್ದು ಎದೆ ಒನಕೆ ಹೋಗುವ, ಕನ್ನಡಕ್ಕೆ ಅಪಮಾನವಾದಾಗ, ಕನ್ನಡಕ್ಕೆ ತೊಂದರೆ ಆದಾಗ, ಕನ್ನಡಕ್ಕೆ ಕರ್ನಾಟಕಕ್ಕೆ ಧಕ್ಕೆ ಬಂದಾಗ ಸೆಟೆದು ನಿಲ್ಲುವ ಗುಣ ಒನಕೆ ಓಬವ್ವ, ರಾಣಿ ಚೆನ್ನಮ್ಮ, ವೀರರಾಣಿ ಏನು ವೀರ ಮಹಾದೇವಿ, ಅಕ್ಕ ಮಹಾದೇವಿ ಎಲ್ಲರನ್ನು ಮೀರಿಸುವ ಆಕೆ MS Ramaiah ಕಾಲೇಜಲ್ಲಿ ಲೆಕ್ಚರ್ ಆಗಿದ್ದರು ಮೊದಲು. ಒಂದು 25,000 ಜನ ಇಂಜಿನಿಯರ್ ಮಕ್ಕಳಿಗೆ, 25,000 ಜನ MBBS ಮಕ್ಕಳಿಗೆ ಕನ್ನಡ ಕಲಿಸಿದರು. ಕನ್ನಡ ಪ್ರಾಧಿಕಾರದ ಜಾಗೃತಿ ದಳದ ಸದಸ್ಯರು, ಈಗ ಕೂಡ ಕನ್ನಡ ಪರ ಹೋರಾಟಗಾರರು, ಚಾನಲಲ್ಲಿ ನಿರೂಪಕರು. ಎಷ್ಟು ಇನ್ನೊಂದು ಹೇಳಲಿಕ್ಕೆ ಖುಷಿಯಾಗುತ್ತೆ, ನೀವೆಲ್ಲರೂ ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಕೇಳಿ, ಅಷ್ಟು ದೊಡ್ಡ ದೊಡ್ಡ ವಾಣಿಜ್ಯೋದ್ಯಮಿ ಕೂಡ. ಅಂದರೆ ನೀವು ಕೇಳಿರ್ತೀರ, ಕರ್ನಾಟಕ ಸಿಲ್ಕ್ಸ್ ಬಟ್ಟೆ ಅಂಗಡಿ, ಸೀರೆ ಅಂಗಡಿ ಅಥವಾ ಎಲ್ಲ ಬಟ್ಟೆ ಅಂಗಡಿ. ಉದಾಹರಣೆಗೆ ನಿಮ್ಗೆ ತಿಳಿದಿರ್ಲಿಕ್ಕಿಲ್ಲ, ನಿಮಗೆ 50,000 ಸೀರೆನ ನಿಮಗೆ 25ರಿಂದ 30,000 ಸಿಗುತ್ತೆ. ಯಾಕಂದರೆ ಅವ್ರು ಫ್ಯಾಕ್ಟ್ರಿಯಿಂದ ಡೈರೆಕ್ಟ್ ಕೊಡ್ತಾರೆ, ಅದಕ್ಕೆ ಇದಿಲ್ಲ ಏನು ಶೋರೂಮಿಗೆ, ಅದೆಲ್ಲ ಶೋರೂಮ್ ಇಟ್ಕೊಂಡಿದ್ದಾರೆ. ಅದಕ್ಕೆ ಟ್ಯಾಕ್ಸ್ ಗೀಸು GST ಅಂತ. ತಾವು ದಯವಿಟ್ಟು ಎಲ್ಲರೂ ನಮ್ಮನ್ನು ಸಂಪರ್ಕ ಮಾಡಿ. ಅವ್ರ ಹತ್ರ ಯಾರು ಸಾರಿ ನನ್ನ ಮಗಳಿಗೆ ಮದುವೆ ಮಾಡಬೇಕು ಅಥವಾ ನನ್ನ ಮಗನಿಗೆ ಮದುವೆ ಮಾಡಬೇಕು ಅಂತ ಒಂದು ಸೀರೆ ಶಾಂಪಲ್ ತಗೊಂಡೋಗಿ 5,000 ನಿಮ್ಮ ಮಕ್ಕಳಿಗೆ ಮದುವೆ ಆಗುತ್ತೆ. ಯಾಕಂದರೆ ಅವರಲ್ಲಿ ಆ ಗುಣ ಇದೆ, ಆ ಸಂಪತ್ತು ನೀವು ಬಂದಾಗ ಹೌದಾ ನಿಮ್ಮ ಮಕ್ಕಳಿಗೆ ಆಗುತ್ತೆ ಮದುವೆ ಅಂತ ಕೊಡ್ತಾರೆ. ವಿಶಿಷ್ಟವಾದ ಗುಣ ಅವರಲ್ಲಿದೆ. ಹಾಗಾಗಿ ಅಂತಹ ಒಂದು ಮಹಾನ್ ತಾಯಿ ಮಮತಾ ಅಶೋಕ್ ಬಂದಿದ್ದಾರೆ. ಆ ಹೆಸರೇ ಸೂಚಿಸುವಾಗ ಎಷ್ಟು ಗಂಭೀರ ಇದೆ ಮಮತಾ ಅಶೋಕ್, ಎಷ್ಟು ಎಷ್ಟು ಅದು ಹೇಳಲಿಕ್ಕೆ ವರ್ಣನೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಮಮತಾ ಅಶೋಕ್ ಅವರಿಗೂ ನಾನು ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕೊಡೋಣ. ಅದೇ ರೀತಿ ನೋಡಿ, ಇವರು ಇನ್ನೊಬ್ಬರ ಪಕ್ಕದಲ್ಲಿ ಪ್ರಜಾ ಟಿವಿಯಲ್ಲಿ ಇವರು ಒಂದು ವಿಂಗ್ ಅಂದರೆ ಟೆಕ್ನಿಕಲ್ ವಿಂಗಿಗೆ ಚೀಫ್ ಆಗಿದ್ದಾರೆ, ಶಂಕರ್ ರಾವ್ ಅಂತೇಳಿ. ಈತ ಮೊದಲು ಪ್ರಜಾವಾಣಿಯಲ್ಲಿದ್ದರು, ಸುವರ್ಣ ಟಿವಿಯಲ್ಲಿದ್ದರು. ಸಾಕಷ್ಟು ಎಷ್ಟು ಆತನಷ್ಟು ಒಳ್ಳೆಯ ಒಂದು ಟೆಕ್ನಾಲಜಿ, ಫೋಟೋಗ್ರಫಿ, ಆ ಒಂದು ನಯ ವಿನಯ ಸೌಜನ್ಯ ಘನತೆ ಗೌರವ ನಾನು ನೋಡಿದಾಗೆ ಈ ಇಂಡಸ್ಟ್ರಿಯಲ್ಲಿ ಸಿನಿಮಾ ಇರ್ಬೋದು, ಪತ್ರಿಕೆ ಇರ್ಬೋದು, ಮೀಡಿಯಾ, ಯಾಕಂದರೆ ನನಗೆ ಆತ ಹೆಚ್ಚು ಕಡಿಮೆ ಒಂದು 25-30 ವರ್ಷದಿಂದ ಗೊತ್ತಿದೆ. ಆ ಒಂದು ಗಾಂಭೀರ್ಯ, ನಾನು ಮೀಡಿಯಾದವನು, ಈಗ ಚೆನ್ನಾಗಿ ಗೊತ್ತಿದೆ ಅವರೀಗ. ಟ್ರೈನಲ್ಲಿ ಹೋದರೂ ಅವರಿಗೆ ಸ್ಪೆಷಲ್ ಇದೆ, ಬಸ್ಸಲ್ಲಿ ಹೋದರೂ ಸ್ಪೆಷಲ್ ಕ್ಯಾಟಗರಿ ಇದೆ. ಅದೆಲ್ಲ ಇದು ಎಷ್ಟು ಸಿಂಪಲ್ ಆಗಿ, ಎಷ್ಟು ಆ ಗಾಂಭೀರ್ಯವನ್ನು ಅವ್ರ ಹತ್ರ ಕಲಿಬೇಕು. ಮತ್ತು ಹೆಸರು ಕಲಾವಿದ ಕೂಡ. ಪ್ರಜಾವಾಣಿಯಲ್ಲಿ ಆ ಕಾಲದಲ್ಲಿ ಅವರು ಏನೋ ಆರ್ಟ್ ಏನೋ ಏನೋ ಹೇಳ್ತಾರಪ್ಪ ಅದಕ್ಕೆ, ಹಾಂ, ಅದನ್ನು ಬರೀತಾ ಇದ್ದರು. ಮತ್ತು ಅವರು ನಿಜವಾಗ್ಲೂ ಅದು ನಮ್ಗೆ ಅವರನ್ನು ವರ್ಣನೆ ಮಾಡಲಿಕ್ಕೆ ಆಗ್ತಾಯಿಲ್ಲ. ಅಷ್ಟು ಈ ಸಭೆ ಎಷ್ಟು ಸುಂದರವಾಗಿದೆ ಅಂತ ಹೇಳಿದರೆ ಅದು ಹೇಳಲಿಕ್ಕಾಗ್ತಾಯಿಲ್ಲ. ಹಾಗೆ ಶಂಕರ್ರಾವ್ ಅವರಿಗೆ ನಾನು ಪ್ರೇಮಾಂಜಲಿ ಸರ್ ಹೇಳಿದರು, ಮೇಡಮ್ ಹೇಳಿದರು, ಸರ್ ಯಾರಾದರೂ ಮೀಡಿಯಾದವರು ಇದ್ದರೆ ಹೇಳಿ ಅಂತ ಹೇಳಿದರು. ಅದಕ್ಕೆ ಅವರನ್ನು ಗುರುತಿಸಿದೆ. ಹಾಗೆ ನಿಮಗೆ ಶಂಕರ್ರಾವ್, ನಿಮಗೆ ಸ್ವಾಗತ, ಸುಸ್ವಾಗತ. ಇನ್ನೊಬ್ಬರು ಪಕ್ಕದಲ್ಲಿ ಷಣ್ಮುಗಂ, ಮಹಾನ್ ದೈವ ಆರಾಧಕ, ದೇವಿ ಆರಾಧಕ, ನಯ ವಿನಯ ಸೌಜನ್ಯ ಘನತೆ ಗೌರವ ಗಾಂಭೀರ್ಯ, ಅವರು ನಡೆದೇ ಬರುವ ದಾರಿ, ಅವರು ನೀಡುವ ಒಂದು ಏನು ಆ ಸೂಚನೆ ಇದೆಲ್ಲ ಅದರಲ್ಲೇ ಗೊತ್ತಾಗುತ್ತೆ. ಸಾಮಾನ್ಯವಾಗಿ ಅವ್ರು ನೋಡಿ ನಿಮ್ಗೆ ಅರ್ಥ ಆಗುತ್ತೆ. ಬಹಳ ದಾನ ಧರ್ಮ ಎಲ್ಲವನ್ನು ಅರ್ಥೈಸ್ಕೊಂಡು ಬಂದು ಅದೇ ರೀತಿ ನಡ್ಕೊಂಡು ಬಂದು, ಮತ್ತು ದೇವಿ ಆರಾಧಕರು ಕೂಡ. KGF ಅಲ್ಲ ಸರ್ ಅದು ನಿಮ್ಮದು? ಹಾಂ, ಬಂಗಾರಪೇಟೆ. ಆ ಬಂಗಾರ ಅವ್ರು ನೋಡಿದ್ರೆ ಹಾಗೆ ಬಂಗಾರದಾಗೆ ಇದ್ದಾರೆ. ಅವರ ಇದು ಆ ಸ್ವಭಾವ ಕೂಡ ಬಂಗಾರ ಅಂತಾರೆ. ಆ ಬಂಗಾರನೇ, ನಮ್ಮ ಬಂಗಾರನೇ ಇವತ್ತು ನಮ್ಮ ವೇದಿಕೆಗೆ ಬಂದಿದ್ದಾರೆ. ಹಾಗಾಗಿ ಷಣ್ಮುಖಪ್ಪ ಅವರಿಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಇನ್ನೊಬ್ಬರು ದಿನಕರ್ ಶೆಟ್ಟಿ ಮುಂಬಾರು, ಈತ ಕೃಷಿ ತಜ್ಞ. ನೋಡ್ಲಿಕ್ಕೆ ನೋಡಿ ಹೆಂಗಿದ್ದಾರೆ, ಪುಸ್ತಕ ಆರಾಗ್ತಾರೆ. ಇಡೀ ಆ ಕುಂದಾಪುರ ತಾಲೂಕಿನ ಅವರ ಗ್ರಾಮದಲ್ಲಿ ಆ ಎಲ್ಲ ಊರಿಗೆಲ್ಲ ಮೊದಲೆಲ್ಲ ಪ್ರೈವೇಟ್ ಬಸ್ ಇತ್ತು. ಅದೆಲ್ಲ ನುಂಗಣ್ಣ ಆ್ಯಂಡ್ ಕಂಪನಿ ಎಲ್ಲ ಈ ಪ್ರೈವೇಟ್ ಬಸ್ನವರಿಗೆ ದುಡ್ಡು ಕೊಟ್ಟು ಗೌರ್ಮೆಂಟ್ ಬಸ್ ಹಾಕಲಿ ಬಿಡ್ತಾ ಇದ್ದಿಲ್ಲ. ಎಲ್ಲ ಅವ್ರ ಊರಿನಲ್ಲಿ ಅವರ ಸುತ್ತಮುತ್ತ ಎಲ್ಲ ಗ್ರಾಮಕ್ಕೆ, ಆ ತಾಲೂಕಿಗೆ ಹೆಚ್ಚು ಕಡಿಮೆ ಯಾವುದು ಕುಗ್ರಾಮ ಇದೆ ಆ ಕುಗ್ರಾಮಕ್ಕೆಲ್ಲ ಬಸ್ ನುಗ್ಗಿಸಿದ್ದಾರೆ. ಹಿಡಿದು ಬಡಿದು ಗೂಡಿಸಿ ಯಾವನಿಗೂ ಕಾಲು ಹಿಡಿದು ಆ ಗ್ರಾಮದಲ್ಲಿ ಕರೆಂಟ್ ಇದ್ದಿಲ್ಲ, ರಸ್ತೆ ಇದ್ದಿಲ್ಲ, ನೀರಿದ್ದಿಲ್ಲ, ಸ್ಮಶಾನ ಇದ್ದಿಲ್ಲ, ಎಲ್ಲವನ್ನು ಮಾಡಿ ತೋರಿಸಿದ್ದಾರೆ. ನಾನು ಯಾಕೆ ಅವರನ್ನು ಹೇಳ್ತಾ ಇದ್ದೀನಿ, ತಾವು ಕಲಿಬೇಕು, ತಾವು ನೋಡಬೇಕು ಅಂತವನ್ನು ಗುರುತಿಸಿದ್ದಾರೆ, ಅಂಥವನ್ನು ಕರೆದಿದ್ದಾರೆ. ಪ್ರೇಮಾಂಜಲಿ ಒಂದು ಖುಷಿಯಾಗುತ್ತೆ. ದಿನಕರ್ ಶೆಟ್ಟಿ ಅವರಿಗೆ ಕರ್ನಾಟಕ ಕೃಷಿ ತಜ್ಞ ಕೂಡ, ಕರ್ನಾಟಕ ವಿಜಯ ಕರ್ನಾಟಕ ಪತ್ರಿಕೆಯವರು ವಿಜಯ ಕರ್ನಾಟಕ ರೈತರತ್ನ ಅಂತ ಅವರಿಗೆ ಅವಾರ್ಡ್ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ದಿನಕರ್ ಶೆಟ್ಟರು ಅವರ ಮಗಳು ಬಂದಿದ್ದಾರೆ, ಚಿಕ್ಕ ಮಗು, ಅವಳದ್ದು ಆಮೇಲೆ ಯೋಗ ಇದೆ, ನಿರೀಕ್ಷಾ ಶೆಟ್ಟಿ ದಿನಕರ್ ಶೆಟ್ಟಿ ಮುಂಬಾರು ಅಂತ. ಆಮೇಲೆ ಅವ್ರ ಯೋಗ ನಾವು ನೋಡಿದಂತೆ. ಹಾಗೆ ದಿನಕರ್ ಶೆಟ್ಟರೆ, ನಿಮಗೂ ಕೂಡ ಸ್ವಾಗತ, ಸುಸ್ವಾಗತ.
ಕಲೆಯನ್ನು ಬೆಳೆಸಬೇಕು, ಕಲೆಯನ್ನು ಉಳಿಸ್ಬೇಕು, ಕಲೆನೇ ನಂಬ್ಕೊಂಡು ಬದುಕ್ತಾ ಇರೋ ಕಲಾವಿದರನ್ನ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಇಲ್ಲಿ ಬಂದಿದೆ. ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು.
ಇವತ್ತು ವಿರಾಜ್ಪೇಟೆಯಿಂದ ಬೆಂಗಳೂರಿಗೆ ಬಂದು ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರಲ್ಲ, ಆಕೆಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ಏಕೆಂದರೆ ಅವ್ರ ಊರಲ್ಲೇ ಮಾಡೋದು ಕಷ್ಟ ಇರುತ್ತೆ ಪ್ರೋಗ್ರಾಮ್ಗಳನ್ನು. ಜನ ಸೇರೋದಿಲ್ಲ, ಜನ ಬಂದರೂ ಮಕ್ಕಳು ಬರೋದಿಲ್ಲ, ಮಕ್ಕಳು ಬಂದರೂ ಅವ್ರ ಪೇರೆಂಟ್ಸ್ ಕಲಿಸೋದಿಲ್ಲ. ಇದೆಲ್ಲ ತೊಂದರೆಯಲ್ಲಿದ್ದರೂ ಕೂಡ ಬ್ಯಾಂಗ್ಳೂರಿಗೆ ಬಂದು ಬೆಂಗಳೂರಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ಅದಮ್ಯ ಆಸೆ ಇಟ್ಕೊಂಡು ಬಂದು ಮಾಡ್ತಾ ಇದ್ದಾರಲ್ಲ, ಇದು ನಿಜವಾಗಿಯೂ ನಾವೆಲ್ಲ ಹೆಮ್ಮೆ ಪಡುವಂಥ ವಿಷಯ. ಸೊ ಆಕೆಗೆ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಶಂಕರ ಹೇಳಿದ ನನಗೆ 75, 76, 77ನೇ ಇಸ್ವಿಯಲ್ಲಿ, 77ರಲ್ಲಿ ನನಗೆ ಮದುವೆ ಆಗಿತ್ತು. 78ರಲ್ಲಿ ನಾವು ಬ್ಯಾಂಗ್ಳೂರಿಗೆ ಬಂದಿದ್ದು. ಅವನು ಹೇಳಿದ್ದು ನಿಜ, ಒಂದು ಸಣ್ಣ ಅಲ್ಯೂಮಿನಿಯಂ ತಟ್ಟೆ. ಅಂದರೆ ನಮಗೆ ಅವಾಗ ಆರ್ಥಿಕ ಪರಿಸ್ಥಿತಿ ತುಂಬ ಕೆಟ್ಟದಾಗಿರೋದ್ರಿಂದ, ಸೊ ನಾವು ಬೆಂಗಳೂರಿಗೆ ರಾಮ ಲಕ್ಷ್ಮಣ ಪಿಕ್ಚರು ಸುಧೀರ್ ಅವರು ಮಾಡಿದ್ರು. ಇಲ್ಲಪ್ಪ, ನೀನು ಬೆಂಗಳೂರಲ್ಲೇ ಮನೆ ಮಾಡಿದ್ರೆ, ನೀವು ಬೆಂಗಳೂರಲ್ಲೇ ಮನೆ ಮಾಡಿದ್ರೆ ನಿನಗೆ ಫಿಲಮಲ್ಲಿ ಅವಕಾಶ ಕೊಡ್ತೀವಿ, ಇಲ್ಲಾಂದರೆ ಇಲ್ಲ ಅಂತ ಹೇಳಿದ್ದಕ್ಕೆ ಇದನ್ನೇ ನಂಬ್ಕೊಂಡು ಬಂದಿರೋ ನಾವು ಆ ಸಣ್ಣ ಮನೆಯಲ್ಲಿ ಅವನು 20-10 ಹೇಳ್ದ, 20-10 ಅಲ್ಲ, ಅದು 15-10, ಅಷ್ಟು ಸಣ್ಣ ಮನೆಯಲ್ಲಿ ನಾವು ಜೀವನ ಮಾಡ್ತಾ ಇದ್ವಿ. ಆಗ ಶಂಕರ ಬಂದ. ಶಂಕರನು ನಮ್ಮೊಟ್ಟಿಗೆ ಸುಧೀರ್ ಅವರ ಸ್ನೇಹಿತನಾಗಿ, ಮಗನಾಗಿ, ನಮಗೆ ಮನೆ, ನಮಗಿನ್ನೂ ಮಕ್ಕಳಾಗಿರಲಿಲ್ಲ, ಇವನೇ ನಮಗೆ ದೊಡ್ಡ ಮಗ. ಸೊ ಇದ್ದು ಆ ಅಲ್ಯೂಮಿನಿಯಂ ತಟ್ಟೆಯಲ್ಲಿ ಒಬ್ಬರಾದ್ಮೇಲೆ ಒಬ್ರು ಊಟ ಮಾಡ್ತಿದ್ವಿ. ನಮ್ಮ ಸುಧೀರ್ ಅವರು ಕೊನೆಗಳಿಗೆ ಸಾಯುವವರೆಗೂ ಅದೇ ತಟ್ಟೆಯಲ್ಲಿ ಊಟ ಮಾಡ್ತಾಯಿದ್ರು. ಈಗಲೂ ಕೂಡ ಆ ತಟ್ಟೆನ ನಾವು ದೇವರ ಮನೇಲಿಟ್ಟು ಪೂಜೆ ಮಾಡ್ತೀವಿ. ಸುಧೀರ್ ಅವರು ದೊಡ್ಡ ಅನುಕೂಲ ಆದಮೇಲೆ, ಬ್ಯಾಡ್ರಿ ನೀವು ಈ ತಟ್ಟೆಲಿ ಊಟ ಮಾಡಬೇಡಿ ಅಂತ ಹೇಳಿ 4 ಬೆಳ್ಳಿ ತಟ್ಟೆಗಳನ್ನು, ಒಂದೊಂದು ಕೆಜಿ ಬೆಳ್ಳಿ ತಟ್ಟೆ ಮಾಡಿಸಿದ್ರೆ ಅವರು, ಇಲ್ಲ ಕಣೆ, ಕಷ್ಟದ ಕಾಲದಲ್ಲಿ ನನಗೆ ಈ ತಟ್ಟೆ ಆಶ್ರಯ ಕೊಟ್ಟಿದೆ, ಇವತ್ತು ಬೆಳ್ಳಿ ತಟ್ಟೆ ನಾನು ಊಟ ಮಾಡಲ್ಲ ಅಂತ ಕೊನೆಯವರೆಗೂ ಮಾಡಲೇ ಇಲ್ಲ ಅವರು. ಅಲ್ಯೂಮಿನಿಯಂ ತಟ್ಟೆಲೇ ಊಟ ಮಾಡ್ತಿದ್ರು. ಇವತ್ತು ಆ ನೆನಪುಗಳು ಶಂಕರ ನೆನೆಸ್ಕೊಂಡು ನನಗೆ ಹೊಟ್ಟೆಯಲ್ಲೆಲ್ಲ ಬಹಳ ನೋವು ವೇದನೆ ಆಯಿತು. ಹೌದಲ್ಲ, ಇದು ನೆನಪಿಟ್ಕೊಂಡಿದ್ದಾನೆ ಅವನು ಗ್ರೇಟು. ನಮಗೆ ಸುಧೀರ್ ಅವ್ರನ್ನ ಕಳ್ಕೊಂಡ್ಮೇಲೆ ಆ ತಟ್ಟೆನೇ ಅದನ್ನು ಆಶ್ರಯವಾಗಿ, ಅದು ಆಶೀರ್ವಾದ ಅಂತ ದೇವ್ರ ಕೋಣೆಯಲ್ಲಿ ದಿನ ಎಲ್ಲರೂ ಪೂಜೆ ಮಾಡ್ತೀವಿ. ಸುಧೀರ್ ಅವರು, ನಂದಕಿಶೋರು ದೊಡ್ಡ ಡೈರೆಕ್ಟರ್ ಆಗ್ತೀನಿ ಅಂತ ಕನಸ್ಕೊಂಡವನಲ್ಲ, ಅವನು ಕ್ರಿಕೆಟ್ ಪ್ಲೇಯರ್ ಆಗಬೇಕು ಅಂತ ಅಂದ್ಕೊಂಡವನು ದೊಡ್ಡ ಡೈರೆಕ್ಟರ್ ಆಗಿ 12 ಪಿಕ್ಚರ್ ಡೈರೆಕ್ಷನ್ ಮಾಡ್ದ. 11 ಪಿಕ್ಚರ್ ಅವನು ಸೂಪರ್ ಡೂಪರ್ ಪಿಕ್ಚರ್ ಆಯಿತು. ಸೊ ಒಂದು ಪಿಕ್ಚರ್ ವಿರಾಸತ ಅಂತ ಯಾವುದೋ ಒಂದು ಫೇಲ್ ಆಗಿದೆ. ನಮ್ಮ ತರುಣ್ ಸುಧೀರ್ ಅಂತೂ ನಿಮಗೆ ಗೊತ್ತಿದೆ, ಅವನು 4 ಪಿಕ್ಚರ್ ಮಾಡಿದ್ದಾನೆ, 4 ಸೂಪರ್ ಡೂಪರ್.
ಸೊ ಇದೆಲ್ಲ ಚೌಕ, ಗುರು ಶಿಷ್ಯರು, ರಾಬರ್ಟು, ಈಗ ಕಾಟೇರ ಎಲ್ಲ ಸೂಪರ್ ಹಿಟ್ ಪಿಕ್ಚರ್ ಕೊಟ್ಟಿದ್ದಾರೆ. ಇದು ನಮ್ಮ ಇದಲ್ಲ, ನಿಮ್ಮೆಲ್ಲರ ಆಶೀರ್ವಾದ ಇದೆ, ಹಾಗಾಗಿ ಅವ್ರ ಮಕ್ಕಳೆಲ್ಲ ಬಂದಿದ್ದಾರೆ ಮುಂದೆ. ಇಲ್ಲಾಂದರೆ ನಮ್ಮದೇನು ಕೊಡೋದು ಇಲ್ಲ, ನಾವು ಮಕ್ಕಳು ಮುಂದೆ ಬರ್ತಾರೆ ಅಂತ ಕನಸ್ಕೊಂಡವರು ಅಲ್ಲ. ಸುಧೀರ್ ಅವರು ಹೋದ್ಮೇಲೆ ನಾಟಕದ ಕಂಪ್ನಿನ ಕಟ್ಕೊಂಡು ಊರೂರು ಅಡ್ಡಾಡ್ತಾ ಇದ್ದೆ. ಊರೂರು ಅಡ್ಡಾಡಬೇಕಾದ್ರೆ ಜನ ನನ್ನ ಗುರುತಿಸಿ ಆಶೀರ್ವಾದ ಮಾಡಿ ಒಂದು 40 ಕುಟುಂಬಗಳನ್ನು ಸಾಕಿ ಅವ್ರಿಗೊಂದು ದಾರಿ ಮಾಡಿದ್ದೇನೆ. ಸೊ ನಾಟಕದ ಕಂಪ್ನಿ ಕಟ್ಕೊಂಡು ಇದನ್ನು ಪರಿಗಣಿಸಿ ಘನ ಸರ್ಕಾರ ನನಗೆ ಈ ನಾಟಕ ಅಕಾಡೆಮಿ ಚೇರ್ಮನ್ ಆಗಿ ಸೇವೆ ಮಾಡೋ ಅವಕಾಶ ಕೊಡ್ತು. ಅದು ಮುಗೀತು. ಸೊ ನನಗೆ ರಾಜ್ಯ ಪ್ರಶಸ್ತಿ, ಗುಬ್ಬಿ ವೀರಣ್ಣ ಪ್ರಶಸ್ತಿ, ನಾಟಕ ಅಕಾಡೆಮಿ ಪ್ರಶಸ್ತಿ, ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ ಎಲ್ಲ ಘನ ಸರ್ಕಾರ ಗುರುತಿಸಿ ಕೊಟ್ಟಿದೆ. ನಾವು ಯಾರ ಹತ್ರ ಹೋಗಿ ಏನೋ ಬೇಡದವರಲ್ಲ, ಬೇಡಕ್ಕೂ ನಮಗೆ ಬರೋದಿಲ್ಲ. ನಾಟಕದ ಕಂಪ್ನಿಯಲ್ಲಿ ಡೈಲಾಗ್ ಹೇಳಕ್ಕೆ ಬರುತ್ತೆ, ನಾಟಕದಲ್ಲಿ ಪಾತ್ರ ಮಾಡೋಕ್ಕೆ ಬರುತ್ತೆ, ಭಾಷಣ ಬರೋದಿಲ್ಲ ನಮಗೆ. ಭಾಷಣ ಅಂದರೆ ನಾವೆಲ್ಲ ದೂರ ಇರ್ತೀವಿ. ಈಗ ಅಕಾಡೆಮಿ ಚೇರ್ಮನ್ ಆದಮೇಲೆ ಒಂದು ಸ್ವಲ್ಪ ಭಾಷಣ ಮಾಡೋದನ್ನು ಕಲ್ತ್ಕೊಂಡಿದ್ದೀನಿ, ಅಲ್ಪ ಸ್ವಲ್ಪ ಮಾತಾಡ್ತೀನಿ. ಇದರಲ್ಲಿ ಏನಾರ ತಪ್ಪು ತಡೆಗಳಾಗಿದ್ದರೆ ಪೂಜ್ಯ ತಂದೆ ತಾಯಿಗಳ ಸ್ವರೂಪರಾದ ನೀವೆಲ್ಲ ನನ್ನ ಕ್ಷಮಿಸಬೇಕು ಅಂತ ಕೇಳ್ಕೊಳ್ತೀನಿ. ಇವತ್ತು ಇಷ್ಟು ಒಳ್ಳೆ ಕಾರ್ಯಕ್ರಮ ಮಕ್ಕಳ ಕಡೆಯಿಂದ ಮಾಡಿಸಿದ್ದಾರೆ. ಕಲೆ ಯಾರನ್ನೂ ಒಲಿದು ಬರಲ್ಲ. ಕಲಾದೇವಿ ಎಲ್ಲರನ್ನೂ ಕೈ ಮಾಡಿ ಕರೀತಾಳೆ, ಬನ್ನಿ ಬನ್ನಿ ಅಂತ. ಆದರೆ ಕೆಲವೊಬ್ಬರನ್ನ ಮಾತ್ರ ಆರಿಸ್ಕೊತಾಳೆ. ಅಂಥದ್ರಲ್ಲಿ ಈ ಯೋಗ ಮಾಡಿರೋ ಮಗು ಇರ್ಬೋದು, ಆ welcome dance ಮಾಡಿರೋ ಮಗು ಇರ್ಬೋದು, ಇವರೆಲ್ಲ ಮುಂದೆ ದೊಡ್ಡ ಕಲಾವಿದರಾಗ್ತಾರೆ. ಇವರಿಗೆ ಯಾರು ಫೌಂಡೇಶನ್ ಹಾಕಬೇಕು ಅಂತಿಲ್ಲ, ಆ ರಂಗಭೂಮಿ ತಾಯಿನೇ ಫೌಂಡೇಶನ್ ಹಾಕಿ ಕಳಿಸ್ಬಿಟ್ಟಿದ್ದಾರೆ. ಸೊ ಆ ಮಕ್ಕಳನ್ನೆಲ್ಲ ನೋಡಿದ್ರೆ ಭಾಳ ಭಾಳ ನನಗೆ ಖುಷಿ ಆಯಿತು. ಸೊ ಇವತ್ತಿನ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಆರಾಧನಾ ದೇವರಾದಂತಹ ಶನೀಶ್ವರನನ್ನ ಮನಸ್ಸಲ್ಲಿ ಸ್ಮರಿಸುತ್ತಾ ವೇದಿಕೆ ಮೇಲೆ ಇರುವಂತಹ ಬಹಳ ಹಿರಿಯರು ಶಂಕರ್ ಶೆಟ್ಟರೆ, ಹಾಗೆ ಮಾಲತಿ ಅಮ್ಮನವರೇ, ಎಲ್ಲ ಗಣ್ಯಾತಿ ಗಣ್ಯರೇ, ಹಾಗೆ ಈ ಕಾರ್ಯಕ್ರಮದ ಕಲಾಭಿಮಾನಿಗಳೇ ಸೇರಿದಂಥ ಸರ್ವ ಸಭಿಕರೇ, ಈ ಧಾರ್ಮಿಕ ಕ್ಷೇತ್ರದಲ್ಲಿ ಬರುವಂಥದ್ದು ಹಿಂದೂ ಧರ್ಮದಲ್ಲಿ ಧಾರ್ಮಿಕ ಕ್ಷೇತ್ರದಲ್ಲಿ ಪೂರ್ವಾರ್ಜಿತವಾಗಿ ಗಾನವೈಖರಿಗಳನ್ನು ನಟನೆಗಳು ನಮ್ಮ ಧರ್ಮದಲ್ಲಿ ಉಲ್ಲೇಖ ಆಗಿದೆ. ಯಾಕೆ ಕೇಳಿದರೆ, ತಾಂಡವ ನೃತ್ಯವನ್ನು ಆಡಿದಂಥ ಶಿವ ನಟರಾಜ ನಟ ಸಾರ್ವಭೌಮ ಅಂತ ಪರಮೇಶ್ವರನಿಗೆ ನಮ್ಮ ಹಿಂದೂ ಧರ್ಮದಲ್ಲಿ ಹೆಸರು ಕೊಟ್ಟಿದ್ದಾರೆ. ಹಾಗೆ ಗಾನ ಗಂಧರ್ವರು ಹಾಡುವವರು, ಹಾಗೆ ಹಾಡುವವರನ್ನ ಗಾನ ಗಂಧರ್ವರು ಅಂತ ಹೇಳಿದ್ದಾರೆ. ನಟಿಸುವವರನ್ನ ಅಪ್ಸರೆಯರು, ಹಾಗೆ ಹಲವಾರು ವಿಧಾನದಲ್ಲಿ ನಮ್ಮ ಧರ್ಮ ಹೇಳಿದೆ. ಅದೇ ರೀತಿ ನಾನು ಈ ಪ್ರೇಮಾಂಜಲಿ ಅವರು ಕಾರ್ಯಕ್ರಮಕ್ಕೆ ಶಂಕರ್ ಶೆಟ್ಟಿ ಅವರು, ಕೆಂಚನೂರವರು ವಿರಾಜಪೇಟೆ ಕರೆದಾಗಲೂ ಒಂದು ಬಾರಿ ಹೋಗಿದ್ದೆ. ಹಾಗೆ ಈ ಬೆಂಗಳೂರಿಗೆ ಒಂದು ವರ್ಷದ ಹಿಂದೆ ಒಂದು ಕಾರ್ಯಕ್ರಮ ಬಂದಾಗ ಮಧ್ಯೆ ಮಧ್ಯೆ ತುಂಬ ಕಾರ್ಯಕ್ರಮಗಳ ಬೇಡಿಕೆ ಬಂದರೂ ನಂಗೆ ಬರ್ಲಿಕ್ಕೆ ಅನಾನುಕೂಲ ಆಗಿತ್ತು. ಈ ಬಾರಿ ಪುನಃ ಪ್ರೇಮಾಂಜಲಿ ಅವರು ಈ ಬೆಂಗಳೂರಿಗೆ ವಿರಾಜಪೇಟೆಯಿಂದ ಕಾರ್ಯಕ್ರಮ ಇಲ್ಲಿ ಇಟ್ಟಾಗ ಇಲ್ಲಿ ಬರುವ ಅವಕಾಶ ಸಿಕ್ಕಿದೆ. ಹಾಗಿರುವಾಗ ಶನೀಶ್ವರನ ಕೃಪೆಯೂ ಸಹ ಅವರಿಗೆ ಆಗಿದೆ ಅನ್ನೋದನ್ನ ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಹಾಗಾಗಿ ಕೆಲವೊಂದು ಗಾನಗಳಲ್ಲಿ ಅರ್ಥಗರ್ಭಿತ ವಿಚಾರ ಇರ್ತದೆ. ನರಸಿಂಹಸ್ವಾಮಿ ಅವರು ಬರೆದಂಥ ಗಾನವನ್ನು ಅಶ್ವತ್ಥರವರು ಹಾಡುವಾಗ, ಒಂದು ಕನಸಿನಲ್ಲಿ ನನ್ನವಳ ಕೇಳಿದೆನು, ನನ್ನೂರು ಚಂದವೋ ನಿನ್ನೂರು ಚಂದವೋ ಚಂದ ನಿನಗಾವುದೊಂದು, ಅದರ ಅರ್ಥಗಳನ್ನು ಬಹಳ ಚೆನ್ನಾಗಿ ವಿವರಣೆ ಮಾಡಿದ್ದಾರೆ. ನಾನು ಹೊನ್ನೂರಿನವನು, ನೀನು ನವಿಲೂರಿನವಳು, ಅಂದ್ರೆ ನಾನು ಪೇಟೆಯಲ್ಲಿ ಹುಟ್ಟಿ ಬೆಳೆದವ, ನೀನು ಹಳ್ಳಿಯಲ್ಲಿ ಇದ್ದವಳು. ಆ ಪೇಟೆ ಸಂತೋಷವೋ ಅಥವಾ ಹಳ್ಳಿ ಸಂತೋಷವೋ ಅನ್ನೋದು ಗಾನದಲ್ಲಿ ವಿವರಣೆಯನ್ನು ಕೊಡ್ತಾ ಹೋಗ್ತಾರೆ. ಅದಕ್ಕೆ ಸ್ಫೂರ್ತಿಯಾಗಿ ಆ ಹೆಣ್ಮಗಳ ಗಾನವನ್ನ ಹೇಳ್ತಾರೆ. ನಮ್ಮೂರ ಬಂಡಿಯಲ್ಲಿ ನಿಮ್ಮೂರ ದಾರಿಯಲ್ಲಿ, ಅಂದ್ರೆ ಆ ಗಾನಗಳನ್ನು ವಿವರಣೆ ಮಾಡುವ ಹಾಡುವಂತ ಒಂದು ವ್ಯಕ್ತಿತ್ವ ನನ್ನದಲ್ಲ. ಆದರೆ ನನ್ನೂರಿನಲ್ಲಿ ಬೆಳೆದಂಥ ಬೆಳೆಗಳನ್ನ ನಿಮ್ಮೂರಿನ ಹೊನ್ನೂರಿನಲ್ಲಿ ಮಾರಾಟ ಮಾಡಿದಾಗ ಕೈ ತುಂಬ ಹೊನ್ನು ಸಿಕ್ಕಿದಾಗ ಎಷ್ಟು ಸಂತೋಷವೋ ಹಾಗೆ ಹೊನ್ನೂರಿಗೂ ನವಿಲೂರಿಗೂ ಇರುವಂತಹ ಸಂತೋಷ ಸೃಷ್ಟಿ ಆಗ್ತದೆ ಅನ್ನೋದನ್ನ ಮನಸಂಕಲ್ಪದಲ್ಲಿ ಪೇಟೆಗೆ ಮತ್ತೆ ಹಳ್ಳಿಗೆ ಇರುವ ಸಂಬಂಧವನ್ನು ಬೆಸೆದು ಹಾಡನ್ನು ಹಾಡ್ತಾರೆ. ಹಾಡಿನಿಂದ ಅರ್ಥಗಳು ಬೇಕಾದಷ್ಟಿದೆ. ಹಾಗೆ ರಾಜ್ಕುಮಾರ್ ಅವರು ಒಂದು ಹಾಡು ಹಾಡಿದ್ದಾರೆ, ನನ್ನ ನೀನು ಗೆಲ್ಲಲಾರೆ ಕುಣಿದು ದಣಿದು ಹೋಗ್ತೀಯ ಅಂತ. ಯಾಕಂದ್ರೆ ಹೆಣ್ಣಿಗೆ ಮೀಸಲಾತಿ ಅಂತದ್ದಲ್ಲ, ಗಂಡಿಗೂ ನಟನೆ ಎನ್ನುವಂಥದ್ದು ದೇಹದ ಬಳುಕುಗಳು ವರ್ಣನೆಗಳು ಬರ್ತದೆ ಎನ್ನುವುದನ್ನ ಆ ಒಂದು ರಾಜ್ಕುಮಾರ್ ಅವರು ತುಂಬಾ ಗಾನಗಳಲ್ಲಿ ಹಾಡಿ ತೋರಿಸಿದ್ದಾರೆ. ಹೀಗೆ ಹಲವಾರು ಗಾನಗಳಲ್ಲಿ ಜೀವನವನ್ನ ಬದುಕನ್ನ ಸರಿ ಮಾಡಿಕೊಳ್ಳುವ ತಿದ್ದುಕೊಳ್ಳುವಂತ ಗಾನಗಳು ನಮ್ಮ ಪುರಾಣದಲ್ಲಿ ಅಥವಾ ಈ ಕಿರುತೆರೆಯಲ್ಲಿರ್ಬೋದು ಅಥವಾ ಪಿಕ್ಚರ್ನಲ್ಲಿರ್ಬೋದು ಬೇಕಾದಷ್ಟು ಬಂದಿದೆ. ಹಾಗಾಗಿ ಈ ನಟನೆ ಎನ್ನುವುದು ಬೇಕು, ಅಗತ್ಯವಾಗಿ ಇವತ್ತಂತೂ ಬೇಕೇ ಬೇಕು. ಯಾಕೆ ಕೇಳಿದ್ರೆ ಹಳ್ಳಿಯಲ್ಲಿದ್ದಂಥ ಮನುಷ್ಯರು ತನ್ನದೇ ಆದ ಕೃಷಿ ಚಟುವಟಿಕೆಯಲ್ಲಿ ದೇಹವನ್ನು ದಂಡಿಸಿಕೊಂಡು ಮಾಂಸ ಮತ್ತೆ ಮೂಳೆಗಳಿಗೆ ಕೆಲಸವನ್ನು ಕೊಟ್ಟು ದೇಹವನ್ನು ಆರೋಗ್ಯದಲ್ಲಿ ಕಾಪಾಡಿಕೊಳ್ಳಲಿಕ್ಕೆ ಸಾಧ್ಯ ಉಂಟು. ನೀವು ಈಗ ಬಂದಿದೆ ಬೇಕಾದಷ್ಟು ಕಂಪ್ಯೂಟರ್ ಅಥವಾ ಸೈನ್ಸ್ ಅಂತೇಳಿ ಕೆಲವೊಂದು ವೈಜ್ಞಾನಿಕವನ್ನು ವಿಜ್ಞಾನದಲ್ಲಿ ತಗೊಂಡು ಬೆಳಗಿಂದ ಸಂಜೆವರೆಗೆ ಕಂಪ್ಯೂಟರ್ ಮುಂದೆ ಕೂತಿರ್ತೀವಿ. ದೇಹದಲ್ಲಿ ನರ ದೌರ್ಬಲ್ಯಗಳು ಬಂದರೆ ಮಾನವನಿಗೆ ಆರೋಗ್ಯ ಹಾಳಾಗ್ತದೆ ಅನ್ನೋದು ಸಹಜ. ಈಗ ತುಂಬಾ ಮನುಷ್ಯನಿಗೆ ಭಾರ ಬೀಳ್ತಿರೋದು ನರಗಳ ಮೇಲೆ ಭಾರ ಬೀಳ್ತಾ ಇದೆ.
ನಮಸ್ತೆ.
ಈ ವೀಕ್ಷಕರಿಗೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ನಾನು ಇವತ್ತು ಕಲಾಕ್ಷೇತ್ರದ ನಯನ ರಂಗಮಂದಿರದಲ್ಲಿ ಇದ್ದೀನಿ. ಇಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮ ಅಂದರೆ ಪ್ರೇಮಾಂಜಲಿ ನಾಟ್ಯಶಾಲೆ ವಿರಾಜಪೇಟೆಯವರು ವಿರಾಜಪೇಟೆಯಿಂದ ಬಂದು ಇಲ್ಲಿ ಒಂದು ಅತ್ಯುತ್ತಮವಾದ ಮಕ್ಕಳ ನೃತ್ಯ, ಆಮೇಲೆ ಫೋಕ್ ಡ್ಯಾನ್ಸು, ಭರತನಾಟ್ಯ ಎಲ್ಲವನ್ನೂ ಮಾಡ್ತಾಯಿದ್ರು. ಆಕೆ ಸಾಧನೆಗೆ ನಮ್ಮ ಹೃತ್ಪೂರ್ವಕವಾದ ಅಭಿನಂದನೆಗಳು. ಅಲ್ಲದೆ ಮಕ್ಕಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಅಂತಂದರೆ ಅವರು ವಯಸ್ಸಿಗೆ ಮೀರಿದ ಒಂದು ಪ್ರತಿಭೆ ತೋರಿಸಿದ್ರು. ಯಾಕೆಂದರೆ ಕಲಾದೇವತೆ ಎಲ್ಲರನ್ನೂ ಕರೀತಾಳೆ, ಕೆಲವೊಬ್ಬರನ್ನು ಆರಿಸ್ಕೊತಾಳೆ. ಆ ಆರಿಸ್ಕೊಂಡ ಮಕ್ಕಳಲ್ಲಿ ಇವು ಮುಂದಿನ ಪ್ರತಿಭೆಗಳು, ಇವು ಮುಂದೆ ಆಲದ ಮರ ಆಗಿ ಬೆಳೀತವೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. ನಮ್ಮ ಕಾಲದಲ್ಲಿ ಹಾಗಲ್ಲ, ಒಂದು ರಂಗಭೂಮಿಗೆ ಬರಬೇಕಾದ್ರೆ ಹೆದರ್ಕೊಂಡು, ನಾಚ್ಕೊಂಡು, ಭಯಪಟ್ಟು, ಯಾರು ನೋಡ್ತಾರೆ, ಯಾರು ಏನು ಮಾಡ್ತಾರೆ. ಆಮೇಲೆ ಆಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಕಲಾವಿದರಾಗ್ತಂದರೆ ಒಳ್ಳೆ ಭಾವನೆಯಿಂದ ನೋಡ್ಕೊಳ್ತಿರ್ಲಿಲ್ಲ. ಇವತ್ತು ಹಾಗಲ್ಲ, ತಂದೆ ತಾಯಿಗಳೇ ಕರ್ಕೊಂಡು ಬಂದು ಮಕ್ಕಳನ್ನು ನೀವು ಕಲಾಕ್ಷೇತ್ರದಲ್ಲಿ ಅಂದರೆ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಹೇಳ್ತಾರಲ್ಲ, ಅದು ಮಕ್ಕಳ ಅದೃಷ್ಟನೂ ತಂದೆ ತಾಯಿಯ ಒಂದು ಪ್ರೀತಿ, ವಿಶ್ವಾಸ, ಆಶೀರ್ವಾದ ಎಲ್ಲ ಇರುತ್ತೆ. ಇದನ್ನೆಲ್ಲ ನೋಡಿ ನಂಗೆ ತುಂಬ ಹೆಮ್ಮೆ ಆಯಿತು. ಇವತ್ತು ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದ ಉದ್ದೇಶ, ನನ್ನ ಚೀಫ್ ಗೆಸ್ಟಾಗಿ ಕರೆದಿದ್ದರು. ಸೊ ಅದು ನನ್ನ ಸೌಭಾಗ್ಯ ಅಂತ ತಿಳ್ಕೊಳ್ತೀನಿ. ಈ ಮಕ್ಕಳಿಗೆಲ್ಲ ಆಶೀರ್ವಾದ ಮಾಡೋದು ಅಥವಾ ಇವ್ರ ಜೊತೆಲಿ ಬೆರೆಯೋದು ಒಂದು ಒಳ್ಳೆಯ ಸಮಯ ಅಂತ ಅಂದ್ಕೊಂಡೆ. ಕೆಂಚನೂರು ಶಂಕರ ಒಂದು 17-18 ವರ್ಷದ ಹುಡುಗ ಇದ್ದ. ಆಗ ನಮ್ಮ ಮನೇಲಿ ಯಾವಾಗಲೂ ಬರಿತಾ ಇರೋನು, ಏನು ಬರಿತಾನೆ ಇವನು, ಏನು ಬರಿತಾನೆ ಅಂಥೇಳಿ ನನಗೆ ಸಿಟ್ಟೋ ಸಿಟ್ಟು, ಏ ಹೋಗ ಅಂಗಡಿಗೆ ಹೋಗುವ, ಏ ಅಲ್ಲಿಗೆ ಹೋಗ ಇಲ್ಲಿಗೆ ಹೋಗ ಅಂತಿದ್ದೆ. ಇವನು ಬರಿತಾ ಇದ್ದ. ಆ ಬರೆಯೋ ಒಂದು ಲೇಖನಿಕೆ ಅವನಿಗೆ ಇವತ್ತು ಎಷ್ಟು ಮಹತ್ವದ ಸ್ಥಾನಕ್ಕೆ ತಂದಿದೆ ಅಂದರೆ, ಬೇಕಾದಷ್ಟು ಸಂಘ ಸಂಸ್ಥೆಗಳಿಗೆ ಅವನು ನಿಸ್ವಾರ್ಥ ಸೇವೆ ಅಂತಾರಲ್ಲ, ಈ ಗಾಳಿ, ನೀರು, ಬೆಳಕು, ಭೂಮಿ, ಗಗನ ಹೇಗೆ ನಮಗೆಲ್ಲ ನಿಸ್ವಾರ್ಥ ಸೇವೆ ಮಾಡ್ತವೆ, ಹಾಗೆ ಕೆಂಚನೂರು ಶಂಕರ ಇವತ್ತು ನಿಸ್ವಾರ್ಥ ಸೇವೆ ಮಾಡ್ತಾ ಇದ್ದಾನೆ. ಅವನಿಗೆ ದೇವರು ಒಳ್ಳೇದು ಮಾಡ್ರಿ, ಅವನಿಗೆ ರಾಯರ ಅನುಗ್ರಹ ಸಹದಾ ಇರಲಿ ಅಂತ ಒಂದು ತಾಯಿ ಸ್ಥಾನದಲ್ಲಿ ನಿಂತು ಹೇಳಿ. ಇದು ನಮ್ಮ ಸುದ್ದಿ 7. ಇದಕ್ಕೆ ನೀವು ವೀಕ್ಷಕರೆಲ್ಲ ಪ್ರೋತ್ಸಾಹಿಸಬೇಕು, ಅವ್ರಿಗೆ ಆಶೀರ್ವಾದ ಮಾಡಬೇಕು, ಪ್ರತಿಯೊಬ್ಬರು ಇದನ್ನು ನೋಡಬೇಕು.
ನಾನು ನಿಮ್ಮ ಪ್ರೀತಿಯ ಮಮತಾ ಅಶೋಕ್. ಇವತ್ತು ನನ್ನ ಬಾಳಿನಲ್ಲಿ ಒಂದು ಸುದಿನ ಅಂತ ಹೇಳಬೇಕು. ಯಾಕೆ ಅಂತಂದರೆ ನಾಟ್ಯ ಮಯೂರಿ ನೃತ್ಯ ಶಾಲೆಯಲ್ಲಿ ನನಗೆ ಅತಿಥಿಯಾಗಿ ಕರೆದ್ರು. ನನಗೆ ಇಷ್ಟೆಲ್ಲ ವಿಷಯ ಗೊತ್ತಿರಲಿಲ್ಲ. ಅವರು ಮಡಿಕೇರಿನವರು ಮತ್ತು ಈ ಸುಮಾರು ರಾಜ್ಯದ ಇತರ ಭಾಗಗಳಿಂದ, ಅಂದರೆ ಮಂಗಳೂರಿಂದ, ಕುಂದಾಪುರದಿಂದ, ಬೇರೆ ಬೇರೆ ಕಡೆಯಿಂದ ಎಲ್ಲರನ್ನೂ ಸೇರಿಸಿ ಬೆಂಗಳೂರಿಗೆ ಬಂದು ಇವರು ದೊಡ್ಡದಾಗಿ ದೊಡ್ಡ ಮಟ್ಟದಲ್ಲಿ, ಅದು ಪುಟ್ಟ ಪುಟ್ಟ ಮಕ್ಕಳನ್ನಿಟ್ಕೊಂಡು ಹೀಗೆ ಬಂದು ಅವರು ತುಂಬ ಅದ್ಭುತವಾಗಿ ಇವತ್ತು ತಮ್ಮ ಕಾರ್ಯಕ್ರಮವನ್ನು ನಡೆಸಿದ್ದಾರೆ.
ಇದಕ್ಕೆ ನಾನು ಒಬ್ಬಳು ಅತಿಥಿಯಾಗಿದ್ದು ನನ್ನ ನಿಜವಾಗ್ಲೂ ಸುದಿನ ಅಂತಲೇ ಹೇಳಬೇಕು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಮೋಘ ಕೃಷ್ಣ ಅಂತ. ನನ್ನ ನೀವು ಡ್ರಾಮಾ ಜೂನಿಯರ್ ಸೀಸನ್ 2ನಲ್ಲಿ ಹಾಗೆ ಉಗೆ ಉಗೆ ಮಹದೇಶ್ವರ ಧಾರಾವಾಹಿನಲ್ಲಿ ಮರಿ ಮಹದೇಶ್ವರನ ಪಾತ್ರದಲ್ಲಿ, ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಧಾರಾವಾಹಿನಲ್ಲಿ ಸಿದ್ಧಲಿಂಗನ ಪಾತ್ರದಲ್ಲಿ ಮತ್ತು ಹಲವಾರು ಕಾರ್ಯಕ್ರಮಗಳಲ್ಲಿ ನೋಡಿರ್ತೀರ. ಇವತ್ತು ಪ್ರೇಮಾಂಜಲಿ ಮ್ಯಾಮ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಇನ್ವೈಟ್ ಮಾಡಿದಾಗ ನಾನು ಖುಷಿಯಿಂದ ಒಪ್ಕೊಂಡು ಬಂದೆ. ಆ್ಯಂಡ್ ಈ ಕಾರ್ಯಕ್ರಮಕ್ಕೆ ಬಂದಮೇಲೆ ಇಲ್ಲಿರೋಂಥ ಜನರನ್ನು ನೋಡಿ, ಇಲ್ಲಿರೋಂಥ ಹಲವಾರು ಗಣ್ಯರ ಮಾತುಗಳನ್ನು ಕೇಳಿ ನನಗೆ ಇನ್ಸ್ಪೈರ್ ಆಯಿತು. ನಮ್ಮ ಮಾಲತಿ ಮ್ಯಾಮ್ ಅವರಾಗಿರ್ಬೋದು, ಮಮತಾ ಮ್ಯಾಮ್ ಅವರಾಗಿರ್ಬೋದು, ಹಲವಾರು ಗಣ್ಯರು ಕೂಡ ನನ್ನ ಜೊತೆಗೆ ಸ್ಟೇಜ್ ಹಂಚ್ಕೊಂಡ್ರು. ನಾನು ಕೂಡ ಇಲ್ಲಿ ಹಲವಾರು ಮಕ್ಕಳು ಡ್ಯಾನ್ಸ್ ಮಾಡೋದಾಗಿರ್ಬೋದು, ಅವರ ಕಲೆಯನ್ನು ಪ್ರದರ್ಶನ ಮಾಡೋದಾಗಿರ್ಬೋದು, ಅದನ್ನೆಲ್ಲ ನೋಡಿ ತುಂಬ ಸಂತೋಷ ಆಯಿತು. ಆ್ಯಂಡ್ ಇವತ್ತು ಇಲ್ಲಿಗೆ ಬಂದು ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ತಮ್ಮೆಲ್ರಿಗೂ ಧನ್ಯವಾದಗಳು. ನನ್ನ ಮೆಸೇಜ್ ಏನಪ್ಪ ಅಂದರೆ, ಹೀಗೆ ಮುಂದುವರಿಯೋದಕ್ಕೆ ನಾವು ಕನ್ಸಿಸ್ಟೆನ್ಸಿನ ನಾವು ತೊಗೋಬೇಕಂತ ಅಂದ್ಕೊತೀನಿ. ಆ್ಯಂಡ್ ಕನ್ನಡವನ್ನು ನಾವೆಲ್ಲರೂ ಬಳಸೋಣ, ಉಳ್ಸೋಕ್ಕೆ ಬೆಳ್ಸೋಕ್ಕೆ ನಮ್ಮ ಕೈಲಂತೂ ಆಗಲ್ಲ, ಬಳಸಿ ಆದರೂ ಅದನ್ನು ಮುಂದಕ್ಕೆ ಎತ್ಕೊಂಡು ಹೋಗೋಣ ಅಂತ ನನ್ನ ಆಸೆ. ಆ್ಯಂಡ್ ನಮ್ಮ ಸುದ್ದಿ ಚಾನಲ್ ಜೊತೆ ಕೂಡ ಮಾತಾಡಿ ತುಂಬ ಸಂತೋಷ ಆಯಿತು. Thank you so much.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ನಮಸ್ಕಾರಗಳು ಸರ್. ನಾನು ನಾಟ್ಯ ಮಯೂರಿ ನೃತ್ಯ ಶಾಲೆ, ಕೊಡಗು ಜಿಲ್ಲೆ ವಿರಾಜಪೇಟೆಯಿಂದ ಬಂದಿದ್ದೀನಿ. ನಾನು ಇಲ್ಲಿ ನಾನು ಕೂಡ ಯೋಚನೆ ಮಾಡಿಲ್ಲ ಬೆಂಗಳೂರಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡ್ತೀನಿ ಅಂತ. ಆದರೆ ಇವತ್ತು ನನ್ನ ಕನಸು ನನಸಾಗಿದೆ ಅಂದ್ಕೊಳ್ತೀನಿ. ಕೇವಲ ನಾವೊಂದು ಹಳ್ಳಿ ಗ್ರಾಮದಲ್ಲಿ ಇದ್ಕೊಂಡು ಕಾರ್ಯಕ್ರಮ ನೋಡ್ಕೊಂಡು ಮಾಡ್ಕೊಂಡಿದ್ವಿ. ಆದರೆ ಇವತ್ತು ಇಂದು ಒಂದು ಮಹಾನಗರದಲ್ಲಿ ಬಂದು ನಯನ ಸಭಾಂಗಣದಲ್ಲಿ ನಾವು ಸುವರ್ಣ ಸಂಭ್ರಮ ಕನ್ನಡಿಗ ಪ್ರಶಸ್ತಿ ಹಾಗೂ ಸುವರ್ಣ ಶ್ರೀ ಕನ್ನಡ ಪ್ರಶಸ್ತಿಯನ್ನು ಮಾಡಿದ್ದೇವೆ. ಹಾಗೆ ಜೊತೆಗೆ ಪಿರಿಯಾಪಟ್ಟಣ, ಹುಣಸೂರು, ವಿರಾಜಪೇಟೆ, ರಾಮನಗರ, ಬೆಂಗಳೂರು ಎಲ್ಲ ಕಡೆಗಳಿಂದ ವಿದ್ಯಾರ್ಥಿಗಳು ಬಂದು ನೃತ್ಯ ಕಾರ್ಯಕ್ರಮವನ್ನು ನೀಡಿರ್ತಾರೆ. ಇಷ್ಟಲ್ಲದೆ ಇವತ್ತು ಈ ಕಾರ್ಯಕ್ರಮವನ್ನು ನಾನು ಇಷ್ಟರ ಮಟ್ಟಿಗೆ ತರ್ತಾ ಇದ್ದೀನಿ ಅಂತ ಹೇಳಿದ್ರೆ ನಮ್ಮ ಗುರುಗಳಾದ ಡಾಕ್ಟರ್ ಕೆಂಚನೂರು ಶಂಕರ್ ಸರ್ ಅವರ ಪ್ರೋತ್ಸಾಹ ಹಾಗೂ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಮಾಲತಿ ಸುಧೀರ್ ಅವರು, ಹಾಗೆ ಡಾಕ್ಟರ್ ಮಮತಾ ಅಶೋಕ್ ಮೇಡಮ್, ಹಾಗೆ ಸೋಮನ್ MK, ಕುಂದಾಪುರದಿಂದ ಆಗಮಿಸಿದ ಡಾಕ್ಟರ್ ಅಶೋಕ್ ಶೆಟ್ಟಿ, ಹಾಗೆ ಡಾಕ್ಟರ್ ದಿನಕರ್ ಶೆಟ್ಟಿ ಅವರು, ಹಾಗೆ ಇನ್ನೂ ಹಲವಾರು ಗಣ್ಯ ವ್ಯಕ್ತಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಸುಸೂತ್ರಗೊಳಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ನನ್ನ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ವಿದ್ಯಾರ್ಥಿಗಳಿಗೂ, ಹಲವಾರು ಕಡೆಯಿಂದ ಬಂದಂತಹ ಮಕ್ಕಳಿಗೂ, ಪೋಷಕರಿಗೂ, ಎಲ್ರಿಗೂ ಕೂಡ ಹಾಗೂ ಮಾಧ್ಯಮ ವರ್ಗದವರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತೇನೆ, ಅಭಿನಂದನೆಗಳನ್ನು ಕೂಡ ತಿಳಿಸ್ತೇನೆ.
ಮೇಡಮ್, ಈ ಕಾರ್ಯಕ್ರಮ ನೀವು ಇಷ್ಟೊಂದು ಗ್ರ್ಯಾಂಡಾಗಿ ಸಕ್ಸಸ್ ಆಗಿ ಮಾಡ್ಕೋತೀನಿ ಅಂತ ಅಂದ್ಕೊಂಡಿದ್ರ ಮೇಡಮ್?
ಭಯ ಇತ್ತು ಸರ್ ನನಗೆ. ಆದರೆ ಇಷ್ಟು ದೂರ ಬಂದು ನಾವು ಈ ಥರ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀನಿ ಅಂದರೆ ನನಗೊಂದು 2 ದಿನದಿಂದ ಭಯಗಳು ಶುರುವಾಗಿತ್ತು. ಆದರೆ ಏನೋ ದೇವರ ಒಂದು ಆಶೀರ್ವಾದ, ಎಲ್ಲರ ಗುರು ಹಿರಿಯರ ಆಶೀರ್ವಾದ ನನ್ನೊಂದಿಗೆ ಇದೆ ಅನ್ಕೋತೀನಿ. ಆ ಆಶೀರ್ವಾದದಿಂದ ಸಕ್ಸಸ್ ಆಗಿದೆ ಸರ್.
ಹುಣಸೂರಿಂದ, ವಿರಾಜಪೇಟೆಯಿಂದ ಎಲ್ಲ ಬಂದಿರೋ ಅದಕ್ಕೆಲ್ಲ ನೀವು ಕನ್ವೆನ್ಸ್ ಏನಾದರೂ ಇದೆಲ್ಲ ನೀವೇ ಚಾರ್ಜ್ ಏನಾದರೂ ಕೊಟ್ಟಿದ್ದಾ, ಇಲ್ಲ ಅಂದರೆ ಅವರೇ ಅವ್ರ ಸ್ವತಃ ಇಚ್ಛೆಯಿಂದ ಬಂದಿದ್ರಾ?
ಸ್ವತಃ ಇಚ್ಛೆಯಿಂದನೇ ಅವ್ರು ಕೇಳಿಕೊಂಡ್ರು, ನೀವು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ನಾವು ಕೂಡ ಬರ್ತೀವಿ ಅಂತ ಕೇಳಿಕೊಂಡ್ರು. ಹಾಗೆ ಪ್ರಶಸ್ತಿ ಪುರಸ್ಕಾರಕ್ಕೆ ಸ್ವಲ್ಪ ವಿದ್ಯಾರ್ಥಿಗಳು ಮತ್ತು ಏಕವ್ಯಕ್ತಿ ನೃತ್ಯಕ್ಕೆ ಹಾಗೆ ಸಮೂಹ ನೃತ್ಯವನ್ನು ಮಾಡ್ತೀವಿ ಅಂತ ಹೇಳಿದರು. ಈ ಎಲ್ಲ ನೃತ್ಯವನ್ನು ಕೂಡ ಅವಕಾಶ ಕೊಟ್ಟು ನಾನು ಮಾಡಿಸ್ಕೊಂಡಿದ್ದೇನೆ ಸರ್.
ಮೇಡಮ್, ಮುಂಬರುವ ದಿನಗಳಲ್ಲಿ ಈ ಥರ ಕಾರ್ಯಕ್ರಮ ನೀವು ಬೆಂಗಳೂರಲ್ಲೇ ಮಾಡಬೇಕು ಅಂತ ಇದ್ರೆ, ಇಲ್ಲ ವಿರಾಜಪೇಟೆಯಲ್ಲಿ ಮಾಡಬೇಕು ಅಂತ?
ಕೆಲವರು ಈ ಥರ ಕಾರ್ಯಕ್ರಮವನ್ನು ನಮ್ಮೂರಲ್ಲೂ ಮಾಡಿ ಅಂದಿದ್ದಾರೆ, ಇನ್ನು ಕೆಲವರು ಬೆಂಗಳೂರಲ್ಲಿ ಮಾಡಿ ಅಂತಲೂ ಹೇಳ್ತಾರೆ. ಅಂದರೆ ಗ್ರಾಮದಲ್ಲಿರುವವರು ಬೆಂಗಳೂರಲ್ಲಿ ಮಾಡಿ ನಾವು ಬರ್ತೀವಿ ಅಂತಿದ್ದಾರೆ, ಇನ್ನು ಕೆಲವರು ನಿಮ್ಮೂರಲ್ಲೇ ಮಾಡಿ ಅಲ್ಲಿಗೂ ನಾವು ಬರ್ತೀವಿ ಅಂತಲೂ ಹೇಳಿದ್ದಾರೆ ಸರ್.